ಶ್ರೀ Mallikarjun Kharge ಅವರು ನಮ್ಮ ಭಾವನೆಗಳಿಗೆ ಧಕ್ಕೆ ಆಗುವ ರೀತಿಯಲ್ಲಿ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗುವಂತ ರೀತಿಯಲ್ಲಿ ನಿಮಗ ಇದ ಪ್ರಶ್ನೆಯನ್ನ ಸಾಬರ್ಗೆ ಕೇಳುವಂತ ಧೈರ್ಯ ಐತನ? ಇವತ್ತು ಹಿಂದೂಗಳು ಐತಲ್ಲ, ತಮ್ಮ ಸ್ವಂತ ದುಡ್ಡಲ್ಲೇ ಪ್ರಯಾಗರಾಜಿಗೆ ಹೋಗ್ತಿದ್ದಾರೆ. ನೀವು ಸಾಬರಿಗೆ ಮೆಕ್ಕಾಕ ಕೊಟ್ಟು ಕಳಿಸ್ತಿರಲ್ಲ ದುಡ್ಡು ಕೊಟ್ಟು, ಆ ರೀತಿಯ ಸ್ಕೀಮ್ಗಳನ್ನ ನೀವು ಕಾಂಗ್ರೆಸ್ದವ್ರು ಶುರು ಮಾಡಿರಲ್ಲ, ಅವ್ರಿಗೆ ಕೇಳುವಂತ ಧೈರ್ಯ ಐತನ ನಿಮಗ? ರೋಮಕ್ಕೆ ಹೋಗಿ ಅಲ್ಲಿ ಕ್ರಿಶ್ಚಿಯನ್ರು ಪೋಪ್ ಜಾನ್ ಪಾಲನ್ನ ಕೈ ಹಿಡಿದು ಅಥವಾ ಅಲ್ಲಿ ಚರ್ಚಿಗೆ ನಮಸ್ಕಾರ ಮಾಡಿ ಬರ್ತಾರ, ಸೋನಿಯಾ ಗಾಂಧಿಗೆ ಹೇಳುವಂತ ಧೈರ್ಯ ಐತೆ ನಿಮಗ?
ಗಂಗಾ ನದಿಯಲ್ಲಿ ಮೋದಿ ಶಾ ಸ್ನಾನ ಮಾಡಿದ್ರೂ ಪಾಪ ತೊಳೆಯಲ್ಲ ಅಂತ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಧಾನಸಭಾ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದೊಂದು ಬೇಜವಾಬ್ದಾರಿತನದ ಹೇಳಿಕೆಯಾಗಿದ್ದು ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟು ಮಾಡೋ ಹೇಳಿಕೆಯಾಗಿದೆ. ಇಡೀ ಜಗತ್ತಿನ ಜನತೆ ತ್ರಿವೇಣಿ ಸಂಗಮದ ಸ್ಥಳದಲ್ಲಿ ಸ್ನಾನಕ್ಕೆ ಬರ್ತಾ ಇದ್ದಾರೆ. ಮಹಾಕುಂಭ ಇದೊಂದು ಐತಿಹಾಸಿಕ ಧಾರ್ಮಿಕ ಕಾರ್ಯಕ್ರಮ. ಇದೊಂದು ಶ್ರದ್ಧಾ ಭಕ್ತಿಯಿಂದ ಹೋಗ್ತಾ ಇರುವಂತಹ ಕಾರ್ಯಕ್ರಮ. ತಾವು ಮುಸ್ಲಿಮರಿಗೆ ಹಣ ಕೊಟ್ಟು ಮೆಕ್ಕಾ ಕಳಿಸ್ತೀರಾ, ತಾವು ಮುಸ್ಲಿಮರಿಗೆ ಹಣ ಕೊಟ್ಟು ಮೆಕ್ಕಾ ಕಳಿಸ್ತೀರಾ. ಸೋನಿಯಾ ಗಾಂಧಿ ರೋಮ್ ದೇಶಕ್ಕೆ ಪೋಪ್ ದರ್ಶನ ಪಡೆಯೋದಕ್ಕೆ ಹೋಗ್ತಾರೆ. ಅವ್ರಿಗೆ ಕೇಳ್ತಾ ಇಲ್ಲ ಯಾಕೆ ಆರ್ಥಿಕ ಪರಿಸ್ಥಿತಿ ರಾಜ್ಯದ ಯಾಕೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕೆಟ್ಟ ಹೋಗಿದೆ ಅಂತ. ಕೇಂದ್ರ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಕೆಟ್ಟಿಲ್ಲ, ಇದು ಸಚಿವ Santhosh Lad ಅರಿತು ಮಾತನಾಡಬೇಕು ಅಂತ ಹೇಳಿದ್ರು. ಹಾಗೆ ಖರ್ಗೆ ಅವರ ಬೇಜವಾಬ್ದಾರಿಯುತ ಹೇಳಿಕೆಯಿಂದ ಹಿಂದೂಗಳ ಭಾವನೆಗೆ ಧಕ್ಕೆಯಾಗ್ತಾ ಇದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳ ಇದು. ಖರ್ಗೆ ಅವರು ಗಂಗಾ ನದಿಯಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತಾ ಅಂತ ವ್ಯಂಗ್ಯ ಮಾಡಿದ್ದಾರೆ. ಇದು ಅಕ್ಷಮ್ಯ. ನಲವತ್ತು ಕೋಟಿ ಮಂದಿ ಸ್ವಂತ ಖರ್ಚಿನಿಂದ ಶ್ರದ್ಧಾಭಾವದಿಂದ ಮುಳುಗಿ ಏಳ್ತಿದ್ದಾರೆ. ಇದೇ ಪ್ರಶ್ನೆಯನ್ನ ಮುಸ್ಲಿಮರಿಗೆ ಹೇಳೋದಕ್ಕೆ ಧೈರ್ಯ ಇಲ್ವಾ? ಮೆಕ್ಕಾಗೆ ಹೋಗ್ ಬಂದ್ರೆ ಬಡತನ ಪರಿಹಾರ ಆಗುತ್ತಾ ಅಂತ ಕೇಳ್ತಾ ಇಲ್ವಲ್ಲ ಯಾಕೆ? ರೋಮ್ಗೆ ಹೋಗಿ ಪೋಪ್ ಕೈ ಹಿಡಿದು ಪ್ರಾರ್ಥನೆ ಮಾಡಬೇಡಿ, ಚರ್ಚ್ಗೆ ಹೋಗಬೇಡಿ ಅಂತ ಹೇಳೋ ಧೈರ್ಯ ಇದೆಯಾ? ಹಿಂದೂಗಳನ್ನೇ ಯಾಕೆ ಟಾರ್ಗೆಟ್ ಮಾಡ್ತೀರಾ? ಕೂಡಲೇ ಖರ್ಗೆ ಅವರು ಕ್ಷಮೆ ಕೇಳಬೇಕು. ಇದೇ ರೀತಿಯಲ್ಲಿ Santhosh Lad ಇದೇ ರೀತಿಯಲ್ಲಿ Santhosh Lad ಕೂಡ ಮಾತನಾಡಿದ್ದಾರೆ. ನೀವು ಮರಾಠ ಸಮಾಜದ ನಾಯಕರು, ನಿಮ್ಮಿಂದ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಖರ್ಗೆ ಅವರನ್ನ ಓಲೈಸೋದಕ್ಕೆ ಹೀಗೆ ಮಾಡೋದು ಸರಿಯಲ್ಲ. ರಾಹುಲ್, ಪ್ರಿಯಾಂಕಾ ವಾದ್ರಾ, ಸೋನಿಯಾ ಕ್ಯಾಥೋಲಿಕ್ ಚರ್ಚ್ಗೆ ಹೋಗ್ತಾರೆ, ಅಲ್ಲಿಗೆ ನಡೆದುಕೊಳ್ತಾರೆ, ಇದ್ರ ಬಗ್ಗೆ ಕೇಳೋದಿಲ್ಲ. ಆದ್ರೆ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಮೂಲಕ ಏನೇನ್ ಮಾತನಾಡ್ತೀರಾ? ರಾಷ್ಟ್ರೀಯ ರಾಜ್ಯ ನಾಯಕರು ಬೆಲೆ ಇಲ್ಲದಂತಾಗಿದೆ. ಕಾಂಗ್ರೆಸ್ನವರು ಯಾರಿಗೂ ಮಹಾಕುಂಭ ಮೇಳಕ್ಕೆ ಹೋಗಲ್ಲ ಅಂತ ಆದೇಶ ಹೊರಡಿಸ್ಲಿ, ಅದಕ್ಕೆ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ Mallikarjun Kharge ಅವರು ಒಂದು ಬಾ ಅತ್ಯಂತ ಬೇಜವಾಬ್ದಾರಿಯುತವಾದ ಹಾಗೂ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುವಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಇಡೀ ದೇಶಾದ್ಯಂತ ಇಡೀ ದೇಶಾದ್ಯಂತ ಮಾತ್ರ ಅಲ್ಲ, ಇಡೀ ಜಗತ್ತಿನ ಆದ್ಯಂತ ಜನ ಪ್ರಯಾಗರಾಜಕ್ಕೆ ಹೋಗಿ ಅಲ್ಲಿ ಕುಂಭಮೇಳದಲ್ಲಿ ಸರಸ್ವತಿಯ ಗಂಗಾ ಹಾಗೂ ಯಮುನೆಯ ಏನು ಮಿಲನ ಆಗೈತಿ, ಆ ಸ್ಥಳದಲ್ಲಿ ಡಿಪ್ ಮಾಡುವುದರ ಮೂಲಕ, ಮುಳುಗುವುದರ ಮೂಲಕ ಅಲ್ಲಿ ಅದೊಂದು ದೊಡ್ಡ ಪುಣ್ಯ ಸಂಪಾದಿಸುವಂತ ಕೆಲಸವನ್ನ ಇವತ್ತು ಜನ ಮಾಡ್ತಾ ಇದ್ದಾರೆ. ನೂರ ನಲವತ್ತು ನಾಲ್ಕು ವರ್ಷದಲ್ಲಿ ಒಂದೇ ಸ ಒಂದ್ ಸರ್ತೆ ಸಿಗುವಂತ ಅವಕಾಶ. ಅದಕ್ಕಾಗಿ ಜಗತ್ತಿನಿಂದ ಎಲ್ಲಾ ಕಡೆಯಿಂದ ಜಗತ್ತಿನಿಂದ ಜನರು ಅಲ್ಲೇ ಬರ್ತಿದ್ದಾರೆ. ಆ ಪುಣ್ಯ ಸಂಪಾದಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ Mallikarjun Kharge ಅವರು ನಮ್ಮ ಭಾವನೆಗಳಿಗೆ ಧಕ್ಕೆ ಆಗುವ ರೀತಿಯಲ್ಲಿ, ಹಿಂದೂಗಳ ಭಾವನೆಗೆ ಧಕ್ಕೆ ಆಗುವಂತ ರೀತಿಯಲ್ಲಿ ಏನ ಅಲ್ಲಿ ಗಂಗಾದಲ್ಲಿ ಮುಳುಗಿ ಬಂದ್ರೆ ಬಡತನ ಹೋಗ್ತಿತ್ತನಂತ ವ್ಯಂಗ್ಯವನ್ನು ಮಾಡಿದ್ದಾರೆ. ಗಂಗಾ ನಾನು Mallikarjun Kharge ಅವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೇನೆ, ಇವತ್ತೇನು ಮಹಾಕುಂಭಕ್ಕ ಜಗತ್ತಿನಾದ್ಯಂತ ದೇಶಾದ್ಯಂತ ಸುಮಾರು ನಲವತ್ತು ಕೋಟಿಯಷ್ಟು ಜನ ಅಲ್ಲೇನು ಹೋಗ್ತಾರಂತ ನಿರೀಕ್ಷೆ ಐತಿ. ನಲ್ವ ಜನ ಹೋಗ್ತಿದ್ದಾರೆ, ಕೋಟ್ಯಾನು ಕೋಟಿ ಜನ. ಅವರೆಲ್ಲರೂ ತಮ್ಮ ಸ್ವಂತ ದುಡ್ಡಿನಿಂದ ಅಲ್ಲಿ ಹೋಗ್ತಿದ್ದಾರೆ, ತಮ್ಮ ಸ್ವ ಸ್ವಂತ ಖರ್ಚಿನಿಂದ ಅಲ್ಲಿ ಹೋಗ್ತಿದ್ದಾರೆ. ಶ್ರದ್ಧಾ ಭಾವನೆಯಿಂದ ಅಲ್ಲಿ ಹೋಗಿ ಗಂಗೆಯಲ್ಲಿ ಆ ಪ್ರಯಾಗರಾಜದಲ್ಲಿ ಮುಳುಗಿ ಎದ್ದು ಹೇಳ್ತಾ ಇದ್ದಾರೆ. ನಿಮಗ ಇದ ಪ್ರಶ್ನೆಯನ್ನ ಸಾಬರ್ಗೆ ಕೇಳುವಂತ ಧೈರ್ಯ ಐತನ? ಇವತ್ತು ಹಿಂದೂಗಳು ಐತಲ್ಲ ತಮ್ಮ ಸ್ವಂತ ದುಡ್ಡಲ್ಲೇ ಪ್ರಯಾಗರಾಜಿಗೆ ಹೋಗ್ತಿದ್ದಾರೆ. ನೀವು ಸಾಬರಿಗೆ ಮೆಕ್ಕಾಕ ಕೊಟ್ಟು ಕಳಿಸ್ತಿರಲ್ಲ ದುಡ್ಡು ಕೊಟ್ಟು, ಆ ರೀತಿಯ ಸ್ಕೀಮ್ಗಳನ್ನು ನೀವು ಕಾಂಗ್ರೆಸ್ದವ್ರು ಶುರು ಮಾಡಿರಲ್ಲ, ಏನ್ ಮೆಕ್ಕಾಕ್ ಹೋಗಿ ಬಂದ್ರ ಅಲ್ಲಿನ ಪಾಪ ಇದು ಬಡತನ ಪರಿಹಾರ ಆಗ್ತೈತೇನೋ ಅಂತ ಹೇಳಿ ನೀವು ಕೇಳ್ತೀರನ ಅವ್ರಿಗೆ? ಅವ್ರಿಗೆ ಕೇಳುವಂತ ಧೈರ್ಯ ಐತೇನು ನಿಮಗ? ಅದೇ ರೀತಿ ರೋಮಕ್ಕೆ ಹೋಗಿ ಅಲ್ಲಿ ಕ್ರಿಶ್ಚಿಯನ್ರು ಪೋಪ್ ಜಾನ್ ಪಾಲನ್ನ ಕೈ ಹಿಡಿದು ಅಥವಾ ಅಲ್ಲಿ ಚರ್ಚಿಗೆ ನಮಸ್ಕಾರ ಮಾಡಿ ಬರ್ತಾರ, ಅವ್ರು ಪುಣ್ಯ ಸಿಗ್ತೈತೆ ಅಂತ ತಿಳ್ಕೊಂತಾರೆ. ಅವ್ರಿಗೆ ಅದನ್ನ ಮಾಡ್ಬೇಡ್ರಿ ಅಂತೇಳಿ ಸೋನಿಯಾ ಗಾಂಧಿಗೆ ಹೇಳುವಂತ ಧೈರ್ಯ ಐತೆ ನಿಮಗೆ? ಸೋನಿಯಾ ಗಾಂಧಿ ಎಲ್ಲ ನಡ್ಕೋಬೇಡ್ರಿ, ಅದ್ರಲ್ಲಿ ಏನು ಬಡತನ ಕಡಿಮೆ ಆಗುದಿಲ್ಲ ಅಂತ ಹೇಳುವಂತ ಧೈರ್ಯ ಏನಾದ್ರೂ ನಿಮ್ಗೆ ಐತೇನು? ಅದಿಲ್ಲ ಅಂತಂದ್ಮೇಲೆ ಕೇವಲ ಹಿಂದೂಗಳನ್ನ ಯಾಕೆ ನೀವು ಟಾರ್ಗೆಟ್ ಮಾಡ್ತೀರಿ? ಕೇವಲ ಹಿಂದೂಗಳಿಗೆ ಯಾಕೆ ಇದನ್ನ ಮಾಡತ್ತೀರಿ? ಹಾ, ಅದಕ್ಕಾಗಿ Mallikarjun Kharge ಅವ್ರಿಗೆ ಖರ್ಗೆ ಅವರ ನಾನು ನಿಮಗೆ ಕ್ಷಮಾ ಕೇಳಕ್ಕ ಆಗ್ರಹ ಪಡ್ತೇನೆ, ಆಗ್ರಹ ಪಡಿಸ್ತೇನೆ. ನಿಮ್ಮ ಮಾತನ್ನು ಕೇಳ್ಕೊಂಡು ಇಲ್ಲಿಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ Santhosh Lad ಅವರು ಅವರು ಕೂಡ ಅದೇ ರೀತಿ ಬೇಜವಾಬ್ದಾರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಅದೇ ಪ್ರಶ್ನೆ ಕೇಳಿದ್ದಾರೆ. Santhosh Lad ಅವರ, ನೀವು ಹಿಂದೂ ಸಾಮ್ರಾಜ್ಯದ ಸಂಸ್ಥಾಪಕರಾದ ಶಿವಾಜಿ ಮಹಾರಾಜರ ವಂಶಸ್ಥರು, ನೀವು ನಿಮ್ಮ ಕಡೆಯಿಂದ ಮುಸಲ್ರ ಓಲೈಕೆ ಮಾಡಕ್ಕೆ ಈ ರೀತಿ ಶಬ್ದ, ಈ ರೀತಿಯ ಹೇಳಿಕೆಯನ್ನು ನಾವು ನಿರೀಕ್ಷೆ ಮಾಡೋದಿಲ್ಲ. ದಯಮಾಡಿ ಅವರು ಕಾಂಗ್ರೆಸ್ಸಿನ ಅಧ್ಯಕ್ಷರದಾರ ಅನ್ನೋ ಕಾರಣಕ್ಕೆ ಅವ್ರನ್ನ ಓಲೈಸಾಕ ನೀವು ನಿಮ್ಮ ಹಿನ್ನೆಲೆ ಏನೈತಿ ಅದನ್ನು ಮರ್ಯಾಕೆ ಹೋಗ್ಬೇಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೊತೇನೆ.
ಅಲ್ಲ, ಈಗ ಇವೆಲ್ಲ ಹೇಳ್ತಾ ಇರೋದು.
ಜನ್ಮ ಅಂತಂದ್ಮೇಲೆ ಅದಕ್ಕೆ ಏನೇನೋ ನಾವು ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ನಾವೆಲ್ಲ ಪಾಪ ಪುಣ್ಯ ಎರಡು ಎರಡೂ ಮಾಡಿರ್ತೇವೆ. ಹಾಗಾಗಿ ಇದೊಂದು ದೊಡ್ಡ ಅವಕಾಶ ನಮ್ಮ ಸನಾತನ ಧರ್ಮದ ಪ್ರಕಾರ. ಈಗ ಮೆಕ್ಕಾಕ್ ಹೋಗ್ತಾರಲ್ಲ, ಮತ್ತೆ ಎದಕ್ಕೆ ಹೋಗ್ತಾರೆ? ಯಾಕೆ ಹೋಗಪ್ಪ, ಅದನ್ನ ಯಾಕೆ ಕೇಳೋದಿಲ್ಲ ಕಾಂಗ್ರೆಸ್ನವರು? ಈಗ ರಾಹುಲ್ ಗಾಂಧಿ ಅದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಹೋದ್ರ ಅವರಲ್ಲೇ ಚರ್ಚಿಗೆ ನಡ್ಕೊಂತಾರಲ್ಲ, ರೋಮದ ಕ್ಯಾಥಲಿಕ್ ಚರ್ಚಿಗೆ, ಪೋಪ್ ಜಾನ್ ಪಾಲಿಗೆ, ಅದ್ರ ಬಗ್ಗೆ ಇವ್ರು ಯಾಕೆ ಪ್ರಶ್ನೆ ಮಾಡೋದಿಲ್ಲ?
ಚರ್ಚೆ.
ಆ ಧೈರ್ಯ ಐತಿ ಅಲ್ಪಸಂಖ್ಯಾತರಿಗೆ ಕೇಳುವಂಥ ಧೈರ್ಯ ಐತಿ ಈ Mallikarjun Kharge ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ. ಯಾಕೆ ಹಿಂದೂಗಳಂತಂದ್ರೆ ಏನು ಪುಕ್ಕಟ ಸಿಕ್ಕಾರ? ಹಿಂದೂಗಳ ಭಾವನೆಗಳಿಗೆ ಏನು ಬೆಲೆ ಇಲ್ಲ ಕಾಂಗ್ರೆಸ್ನವ್ರಿಗೆ? ಅವ್ರ ರಾಷ್ಟ್ರೀಯ ಅಧ್ಯಕ್ಷರಿಗೂ ಬೆ ಬೆಲೆ ಇಲ್ಲ, ಇಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಿಗೂ, ನಮ್ಮ ರಾಜ್ಯದಲ್ಲಿರುವಂಥ ನಮ್ಮ ಜಿಲ್ಲಾ ಮಂತ್ರಿಗಳಿಗಾಗಲಿ ಇಲ್ಲಿಯ ನಾಯಕರಿಗೂ ಬೆಲೆ ಇಲ್ಲ. ನಿಮ್ಮ ಉಪಮುಖ್ಯಮಂತ್ರಿಗಳೇ ಈಗ ಅಲ್ಲಿ ಹೋಗಿ ಗಂಗಾದಲ್ಲಿ ಮೆಂದ್ ಬ ಮೆಂದ್ ಬರ್ತೇನಂತೆ ಹೇಳಿಕೆ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಕೇಳ್ರಿ, ಅವ್ರಿಗೆ ಹೋಗ್ಬೇಡ ಅಂತ ಹೇಳ್ರಿ. ಒಂದು ಗ ಸ್ಟೇಟ್ಮೆಂಟ್ ಕೊಡ್ರಲ್ಲ ನೀವು, ಕಾಂಗ್ರೆಸ್ನವ್ರು ಯಾರು ನಾವು ಹೋಗುವಂಗಿಲ್ಲ. ಇವತ್ತು ಹಿಂದೂಗಳು ಐತಲ್ಲ ತಮ್ಮ ಸ್ವಂತ ದುಡ್ಡಲ್ಲೇ ಪ್ರಯಾಗರಾಜಿಗೆ ಹೋಗ್ತಿದ್ದಾರೆ. ನೀವು ಸಾಬರಿಗೆ ಮೆಕ್ಕಾಕ ಕೊಟ್ಟು ಕಳಿಸ್ತಿರಲ್ಲ ದುಡ್ಡು ಕೊಟ್ಟು, ಆ ರೀತಿಯ ಸ್ಕೀಮ್ಗಳನ್ನು ನೀವು ಕಾಂಗ್ರೆಸ್ನವ್ರು ಶುರು ಮಾಡಿರಲ್ಲ. ಏನು ಮೆಕ್ಕಾಕ್ ಹೋಗಿ ಬಂದ್ರೆ ಅಲ್ಲೇನು ಪಾಪ ಇದು ಬಡತನ ಪರಿಹಾರ ಆಗ್ತೈತೇನೋ ಅಂತ ಹೇಳಿ ನೀವು ಕೇಳ್ತೀರನ ಅವ್ರಿಗೆ? ಅವ್ರಿಗೆ ಕೇಳುವಂತ ಧೈರ್ಯ ಐತೇನು ನಿಮಗೆ?